ಅಲ್ರಿ, ಇಲ್ಲಿವರೆಗೆ ಜೋಶಿ ಸಾಹೇಬರು ಎಲ್ಲದಕ್ಕೂ ಬಂದು ಮಾತನಾಡ್ತಾರೆ, ಅವರು ಮೀಟಿಂಗ್ ಮಾಡಿದಾರಲ್ವಾ? ಕಾಂಟ್ರಾಕ್ಟರ್ ಸಿಗುವಲ್ಲ, ದುಡ್ಡು ಕೊಡಿ ನಿಲ್ಲಿದೆ ಸಮಸ್ಯೆ ಇದೆ. ನೀವು ಏನು ಮಾಡ್ಬೇಕು? ಅವ್ರು ಹೇಳಿದ್ಮೇಲೆ ಹೋಮ್ವರ್ಕ್ ಮಾಡಿ ನೋಡಿರಿ, ಇಲ್ಲಿವರೆಗೆ ಎಷ್ಟು ಕೆಲಸ ಮಾಡಿದ್ರೆ, ಇಲ್ಲಿವರೆಗೆ ಎಷ್ಟು ಪೇಮೆಂಟ್ ಆಗಿದೆ ಅಂತ ಹೇಳಿದಾರೆ ನಿಮಗೆ?
ಇಲ್ಲ,
ಮತ್ತೆ ಕೇಳಬೇಕಲ್ಲ ನೀವು.
ಈಗ ಅಲ್ಲಿಂದ ಕೇಂದ್ರ ಸರ್ಕಾರದಿಂದ ಹಣ ಬಂದಿದೆ, ರಾಜ್ಯ ಸರ್ಕಾರದವರು ಸರಿಯಾಗಿ ವರ್ಕ್ ಮಾಡಿಸ್ತಿಲ್ಲ.
ಅಲ್ರಿ ಅಲ್ರಿ ಒಂದು ನಿಮಿಷ ಕೇಳ್ರಿ, ಅಲ್ ಅಲ್ರಿ ಒಂದು ನಿಮಿಷ ಅದೇ ಹೇಳೋದು.
ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ.
ಜೋಶಿ ಅವರು ಸಾಹೇಬರು ಅವ್ರು ಮಾತನಾಡ್ತಕ್ಕಂಥ ನಮ್ಗೆ ಗೌರವ ಇದೆ. ಅವ್ರು ಇಷ್ಟುವರೆಗೆ ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಸಲ ಮೀಟಿಂಗ್ ಮಾಡಿದಾರೆ ಇಲ್ಲಿ? ಜೋಶಿ ಸಾಹೇಬ್ರು ಎಷ್ಟು ಮೀಟಿಂಗ್ ಮಾಡಿದ್ದಾರೆ?
ತಿಂಗಳಿಗೆ ಒಂದು ಎರಡು ಮೂರು ಮಾಡ್ತಾರೆ ಸರ್. ತಿಂಗಳಿಗೆ ಒಂದು ಎರಡು ಮೂರು ಫ್ಲೈಓವರ್
ಮತ್ತೆ ಯಾಕೆ ಮಾಡ್ಬೇಕು ಅಷ್ಟು ಮೀಟಿಂಗು? ಕಾಂಟ್ರಾಕ್ಟರ್ ಸಿಗ್ತಲ್ಲ ರೀ. Contractors not in a position to execute the work. Joshi ಸಾಹೇಬ್ರು ಈ ಥರ ಯಾಕೆ ಮಾತನಾಡ್ತಾರೆ ನನಗೆ ಗೊತ್ತಿಲ್ಲ. ಜೋಶಿ ಸಾಹೇಬ್ರು ಯಾವಾಗಲೂ ರಾಜ್ಯ ಸರ್ಕಾರದ ಮೇಲೆ ಗೋಪಿ ಕುಂದ್ರಸೋದು ಬಿಟ್ಟರೆ ಬೇರೆ ಏನು ಇಲ್ಲ ಅನ್ಸ ನನಗೆ ಅನಿಸ್ತದೆ. ಯಾಕಂದ್ರೆ ನಾವಿಬ್ಬರು ಮೀಟಿಂಗ್ ಮಾಡಿದ್ವಿ, ಅವರು ಮೀಟಿಂಗ್ ಮಾಡಿದ್ದಾರೆ.
ಕೇವಲ ಮೀಟಿಂಗ್ ಅಷ್ಟೇ ಆಗತೈತಿ, ಜನರ ಸಮಸ್ಯೆ ಏನು ಈಡೇರ್ತಾ ಇಲ್ಲ ಸರ್.
ಸಮ ಕಾಂಟ್ರಾಕ್ಟರ್ ಓಡೋಗ್ತದಾನೆ ಸ್ವಾಮಿ. ಕಾಂಟ್ರಾಕ್ಟರ್ ಯಾವ ರಾಜ್ಯದವನು? ಕಾಂಟ್ರಾಕ್ಟರ್ ಯಾವ ರಾಜ್ಯದವನು ಗೊತ್ತಾ?
ಗುಜರಾತ್.
ಸ್ವಲ್ಪ ಹೋಮ್ವರ್ಕ್ ಮಾಡಿ ನೋಡ್ರಿ, ಕೇಳ್ರಿ ನೀವು. ಈ ಗುಜರಾತಿನ ಕಾಂಟ್ರಾಕ್ಟರ್ಗೆ ಹಿಡ್ಕೊಂಬರಕ್ಕೆ ಆಗೋಲ್ಲ ನಮಗೆ.
ಅಲ್ಲ, ಕೊಡೋದು ಕೊಟ್ಟು ಬಿಟ್ರೆ ಈಗ ಹುಡ್ಕೊಂಬರಕ್ ಆಗಲ್ಲ ಅಂತ.
ಆಯ್ತು ರೀ, ಅವನಿಗೆ ನಾವು ಕಾನೂನು ಪ್ರಕಾರ ಕಾನೂನು ಪ್ರಕಾರನೇ ಕೊಟ್ಟಿದ್ದೀವಿ. ಅಂದರೆ ಈ ಸೌತ್ ಇಂಡಿಯನ್ ಯಾರು ಕಾಂಟ್ರಾಕ್ಟರ್ ಇರಲಿಲ್ಲ, ಕರ್ನಾಟಕದಾಗ ಯಾರು ಕಾಂಟ್ರಾಕ್ಟರ್ ಇರಲಿಲ್ಲ, ಗುಜರಾತಿನ ಒಬ್ಬ ಕಾಂಟ್ರಾಕ್ಟರ್ ಬಂದಾಗ ಕೊಟ್ಟಿವಿ ಅವರಿಗೆ. ಈಗ ಅವ್ನು ಕಾಂಟ್ರಾಕ್ಟರ್ ಸಿಗುವಲ್ಲ ನಮ್ಮ ಕೈಗೆ.
ಈ ಕಾಂಟ್ರಾಕ್ಟರ್ ಸಿಗಲ್ಲ ಅಂತಂದ್ರೆ ಜನರು ಈಗ
ಟೆಕ್ನಿಕಲ್ ವ್ಯವಸ್ಥೆ ಇದೆ. ಯಾಕಂತಂದರೆ ಇದು ಅರ್ಧ ಗಾ ದಡ್ ಏನು ಗಡ್ಡ ಬೋಳ್ಸಿ ಕುಂದಿಸಿದ ಮೇಲೆ ಅದು ಭಾಳ ವ್ಯವಸ್ಥೆ ಟೆಕ್ನಿಕಲ್ ಇದೆ. ಅವರಿಗೆ ಕರೆಸ್ಬಿಟ್ಟು ಕನ್ವಿನ್ಸ್ ಮಾಡಿ ಸಬ್ ಕಾಂಟ್ರಾಕ್ಟ್ ಮಾಡ್ಲಿಕ್ಕೆ ಅವರು ನಾವು ಮುಂದುವರಿದ್ದೀವಿ. ಬಟ್ ಈ ರೀತಿ ಹೇಳ್ತಕ್ಕಂಥ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
Okay sir, okay sir, thank you.
ಅಲ್ಲರಿ, ಇಲ್ಲಿವರೆಗೆ ಜೋಶಿ ಸಾಹೇಬರು ಎಲ್ಲದಕ್ಕೂ ಬಂದು ಮಾತನಾಡ್ತಾರೆ, ಅವರು ಮೀಟಿಂಗ್ ಮಾಡಿದಾರಲ್ವಾ? ಕಾಂಟ್ರಾಕ್ಟರ್ ಸಿಗುವಲ್ಲ, ದುಡ್ಡು ಕೊಡಿ ನಿಲ್ಲಿದೆ ಸಮಸ್ಯೆ ಇದೆ. ನೀವು ಏನು ಮಾಡ್ಬೇಕು? ಅವ್ರು ಹೇಳಿದ್ಮೇಲೆ ಹೋಮ್ವರ್ಕ್ ಮಾಡಿ ನೋಡಿರಿ, ಇಲ್ಲಿವರೆಗೆ ಎಷ್ಟು ಕೆಲಸ ಮಾಡಿದ್ರೆ, ಇಲ್ಲಿವರೆಗೆ ಎಷ್ಟು ಪೇಮೆಂಟ್ ಆಗಿದೆ ಅಂತ ಹೇಳಿದಾರೆ ನಿಮಗೆ?
ಇಲ್ಲ,
ಮತ್ತೆ ಕೇಳಬೇಕಲ್ಲ ನೀವು.
ಈಗ ಅಲ್ಲಿಂದ ಕೇಂದ್ರ ಸರ್ಕಾರದಿಂದ ಹಣ ಬಂದಿದೆ, ರಾಜ್ಯ ಸರ್ಕಾರದವರು ಸರಿಯಾಗಿ ವರ್ಕ್ ಮಾಡಿಸ್ತಿಲ್ಲ.
ಅಲ್ರಿ ಅಲ್ರಿ ಒಂದು ನಿಮಿಷ ಕೇಳ್ರಿ, ಅಲ್ ಅಲ್ರಿ ಒಂದು ನಿಮಿಷ ಅದೇ ಹೇಳೋದು.
Implement ಮಾಡ್ತಾ ಇಲ್ಲ.
ಜೋಶಿ ಅವರು ಸಾಹೇಬರು ಅವ್ರು ಮಾತನಾಡ್ತಕ್ಕಂಥ ನಮ್ಗೆ ಗೌರವ ಇದೆ. ಅವ್ರು ಇಷ್ಟುವರೆಗೆ ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಸಲ ಮೀಟಿಂಗ್ ಮಾಡಿದಾರೆ ಇಲ್ಲಿ? ಜೋಶಿ ಸಾಹೇಬ್ರು ಎಷ್ಟು ಮೀಟಿಂಗ್ ಮಾಡಿದ್ದಾರೆ?
ತಿಂಗಳಿಗೆ ಒಂದು ಎರಡು ಮೂರು ಮಾಡ್ತಾರೆ ಸರ್. ತಿಂಗಳಿಗೆ ಒಂದು ಎರಡು ಮೂರು ಫ್ಲೈಓವರ್.
ಮತ್ತೆ ಯಾಕೆ ಮಾಡ್ಬೇಕು ಅಷ್ಟು ಮೀಟಿಂಗು? ಕಾಂಟ್ರಾಕ್ಟರ್ ಸಿಗ್ತಲ್ಲ ರೀ. Contractors not in a position to execute the work. Joshi ಸಾಹೇಬ್ರು ಈ ಥರ ಯಾಕೆ ಮಾತನಾಡ್ತಾರೆ ನನಗೆ ಗೊತ್ತಿಲ್ಲ. ಜೋಶಿ ಸಾಹೇಬ್ರು ಯಾವಾಗಲೂ ರಾಜ್ಯ ಸರ್ಕಾರದ ಮೇಲೆ ಗೋಪಿ ಕುಂದ್ರಸೋದು ಬಿಟ್ಟರೆ ಬೇರೆ ಏನು ಇಲ್ಲ ಅನ್ಸ ನನಗೆ ಅನಿಸ್ತದೆ. ಯಾಕಂದ್ರೆ ನಾವಿಬ್ಬರು ಮೀಟಿಂಗ್ ಮಾಡಿದ್ವಿ, ಅವರು ಮೀಟಿಂಗ್ ಮಾಡಿದ್ದಾರೆ.
ಕೇವಲ ಮೀಟಿಂಗ್ ಅಷ್ಟೇ ಆಗತೈತಿ, ಜನರ ಸಮಸ್ಯೆ ಏನು ಈಡೇರ್ತಾ ಇಲ್ಲ ಸರ್.
ಸಮ ಕಾಂಟ್ರಾಕ್ಟರ್ ಓಡೋಗ್ತದಾನೆ ಸ್ವಾಮಿ. ಕಾಂಟ್ರಾಕ್ಟರ್ ಯಾವ ರಾಜ್ಯದವನು? ಕಾಂಟ್ರಾಕ್ಟರ್ ಯಾವ ರಾಜ್ಯದವನು ಗೊತ್ತಾ?
ಗುಜರಾತ್.
ಸ್ವಲ್ಪ ಹೋಮ್ವರ್ಕ್ ಮಾಡಿ ನೋಡ್ರಿ, ಕೇಳ್ರಿ ನೀವು. ಈ ಗುಜರಾತಿನ ಕಾಂಟ್ರಾಕ್ಟರ್ಗೆ ಹಿಡ್ಕೊಂಬರಕ್ಕೆ ಆಗೋಲ್ಲ ನಮಗೆ.
ಅಲ್ಲ, ಕೊಡೋದು ಕೊಟ್ಟು ಬಿಟ್ರೆ ಈಗ ಹುಡ್ಕೊಂಬರಕ್ ಆಗಲ್ಲ ಅಂತ.
ಆಯ್ತು ರೀ, ಅವನಿಗೆ ನಾವು ಕಾನೂನು ಪ್ರಕಾರ ಕಾನೂನು ಪ್ರಕಾರನೇ ಕೊಟ್ಟಿದ್ದೀವಿ. ಅಂದರೆ ಈ ಸೌತ್ ಇಂಡಿಯನ್ ಯಾರು ಕಾಂಟ್ರಾಕ್ಟರ್ ಇರಲಿಲ್ಲ, ಕರ್ನಾಟಕದಾಗ ಯಾರು ಕಾಂಟ್ರಾಕ್ಟರ್ ಇರಲಿಲ್ಲ, ಗುಜರಾತಿನ ಒಬ್ಬ ಕಾಂಟ್ರಾಕ್ಟರ್ ಬಂದಾಗ ಕೊಟ್ಟಿವಿ ಅವರಿಗೆ. ಈಗ ಅವ್ನು ಕಾಂಟ್ರಾಕ್ಟರ್ ಸಿಗುವಲ್ಲ ನಮ್ಮ ಕೈಗೆ.
ಈ ಕಾಂಟ್ರಾಕ್ಟರ್ ಸಿಗಲ್ಲ ಅಂತಂದ್ರೆ ಜನರು ಈಗ
ಟೆಕ್ನಿಕಲ್ ವ್ಯವಸ್ಥೆ ಇದೆ. ಯಾಕಂತಂದರೆ ಇದು ಅರ್ಧ ಗಾ ದಡ್ ಏನು ಗಡ್ಡ ಬೋಳ್ಸಿ ಕುಂದಿಸಿದ ಮೇಲೆ ಅದು ಭಾಳ ವ್ಯವಸ್ಥೆ ಟೆಕ್ನಿಕಲ್ ಇದೆ. ಅವರಿಗೆ ಕರೆಸ್ಬಿಟ್ಟು ಕನ್ವಿನ್ಸ್ ಮಾಡಿ ಸಬ್ ಕಾಂಟ್ರಾಕ್ಟ್ ಮಾಡ್ಲಿಕ್ಕೆ ಅವರು ನಾವು ಮುಂದುವರಿದ್ದೀವಿ. ಬಟ್ ಈ ರೀತಿ ಹೇಳ್ತಕ್ಕಂಥ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
Okay sir, okay sir.